ಅಮ್ಯೂಸ್ಮೆಂಟ್ ಪಾರ್ಕ್ ಇಂದ ಅಣೆಕಟ್ಟೆಗೆ ಧಕ್ಕೆ ಆಗುತ್ತೆ ಅಂತಾನೆ ಬಹಳ ಸರಿ ಪ್ರತಿಭಟನೆಗಳು ಮಾಡಿದ್ದಾರೆ ಮಂಡ್ಯದಲ್ಲಿ.
ನೋಡಪ್ಪ, ಸಂಘಟನೆಗಳು ಅವ್ರನ್ನೂ ಕರೆದು ಮಾತಾಡ್ತೀನಿ, ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರದ್ದೇನು ತಪ್ಪಲ್ಲ.
ಸಂಘ
ಸಿ ಸಾಮಾನ್ಯವಾಗಿ ಅನುಮಾನಗಳು ಇದು ನಾವು ಅಣೆಕಟ್ಟನ್ನ ಉಳಿಸ್ಬೇಕಾದ್ರು ನಮ್ಮ ಡ್ಯೂಟಿ. ಸಿ ಇಡೀ ಡ್ಯಾಮ್ ಅವ್ರು ಯಾರು ಬಂದು ಹೇಳಿಲ್ಲ, ಇಡೀ ರಾಜ್ಯದಲ್ಲಿರೋಂಥ ಎಲ್ಲ ಡ್ಯಾಮ್ಗಳನ್ನ ಗೇಟ್ನ ಬದಲಾವಣೆ ಮಾಡೋಕ್ಕೆ ಡಿಸಿಷನ್ ತೊಗೊಂಡಿದ್ದೀನಿ. ಅವ್ರು ಹೇಳಿದ್ರ ಬಂದು ನನಗೆ? ನಾವೇ ತೀರ್ಮಾನ ಮಾಡಿಕೊಂಡು ಯಾವಾಗ ನಮ್ಮ ತುಂಗಭದ್ರಲ್ಲಿ ಸ್ವಲ್ಪ ಒಂದು ಗೇಟ್ ಹೆಚ್ಚು ಕಮ್ಮಿ ಆಯಿತು, ಈ ಕೆ ಆರ್ ಎಸ್ ಡ್ಯಾಮ್ದು ಗೇಟ್ಗಳನ್ನು ಕೂಡ ಚೇಂಜ್ ಮಾಡೋಕ್ಕೆ ಈಗಾಗಲೇ ರಿಪೋರ್ಟ್ನ ಡ್ರಿಪ್ ಇರಿಗೇಷನ್ ಸ್ಕೀಮಲ್ಲಿ ಸೇರಿಸಿದ್ದೀವಿ.
ಎಲ್ಲ ಮಾಡ್ತಾರೆ.
ಎಲ್ಲ ನಾವು ಮಾಡ್ತೀವಿ, ಏನೇನು ಭದ್ರತೆ ಮಾಡ್ಕೊಳ್ಬೇಕು ಎಲ್ಲ ಮಾಡ್ತೀವಿ.
ಸರ್, ಇತ್ತೀಚೆಗಾಗಿತ್ತಲ್ಲ ಸರ್ ಗೇಟ್ ಬದಲಾವಣೆ, ಗೇಟ್ ಬದಲಾವಣೆ ಇತ್ತೀಚೆಗಾಗಿತ್ತಲ್ಲ, ಈಗ ಅವಶ್ಯಕತೆ ಇದೆಯಾ ಸರ್?
ಆ
ಅಲ್ಲ, ನಾವು ಗೇಟ್ಗಳು ನಮ್ಮಲ್ಲಿ
ಯಾವುದು? ಇಲ್ಲ ಇಲ್ಲ, ನಾವು ರೀ ಎಲ್ಲೆಲ್ಲಿ ಮಾಡಬೇಕೋ ಅದನ್ನೆಲ್ಲ ಮಾಡ್ತೀವಿ.
ನೂರ ನೂರ ಐವತ್ತಾರು ಗೇಟ್ ಬದಲಾವಣೆ ಆಗಿತ್ತಲ್ಲ ಕೆ ಆರ್ ಎಸ್ ಆಗಿದೆ ಸರ್.
ಅಲ್ಲ, ಬೊಮ್ಮಾಯಿ ಅವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ
ಹೌದಪ್ಪ, ಸಿ ಟೆಕ್ನಿಕಲ್ಲು ಇಡೀ state, I am telling you, I am not telling you about K R S. ಎಲ್ಲೆಲ್ಲಿ ಟೆಕ್ನಿಕಲ್ಲಾಗೆ ಎಲ್ಲೆಲ್ಲಿ ಆಗಬೇಕು ಅಂತೇಳಿ ಸಲಹೆಗಳು ಕೊಡ್ತಾರೆ, ಎಲ್ಲೆಲ್ಲಿ ರಿಪೇರ್ ಮಾಡಬೇಕು ಅಂತ ಸಲಹೆ ಕೊಡ್ತಾರೆ, ಎಲ್ಲ ಕಡೆನೂ ಮಾಡ್ತೀವಿ.
ಕಮಿಟಿ,
ಈಗ ಮೊನ್ನೆ ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಸ್ಮಾಲ್ ಇಲ್ಲಿ ಎಫೆಕ್ಟ್ ಆಗಿತ್ತು ಇಲ್ಲಿ ಓವರ್ ನೈಟ್.
ಟೆಕ್ನಿಕಲ್ ಕಮಿಟಿ
ಅದ ಏನಕ್ಕಾಯ್ತು ಅನ್ನೋದು ಕಾರಣ
ಸಂಜೆ
ಎಲ್ಲ ರಿಪೋರ್ಟ್ಸ್ ಎಲ್ಲ ಬರ್ತಾ ಇದೆ ಬರ್ತಾ ಇದೆ ಅದಕ್ಕೆಲ್ಲ
ಗೊತ್ತಾ?
ತಗೊಂಡಿದ್ರ ಸರ್ ಕಾರಣ? ಇನ್ನು ಇನ್ನೂ ಕಾರಣ ಸಿಗ್ಲೇ ಇಲ್ವಾ ಸರ್?
ಅದೇ ಏನ್ ಏನಿರ್ಬೋದು ಅಂತ ಅನ್ಸುತ್ತೆ?
ಕೊಟ್ಟು ಅವೆಲ್ಲ ನಾನು ಈಗ ಚರ್ಚೆ ಮಾಡೋಕ್ಕೆ ಹೋಗಲ್ಲ,
ಅಲ್ಲ ಸರ್, ಅಧಿಕಾರಿಗಳು ಮಾಹಿತಿನೇ ಕೊಡ್ತಾ ಇಲ್ಲ ಅದ್ರ ಬಗ್ಗೆ.
ಅಲ್ಲ, ಅಧಿಕಾರಿಗಳ ಲೋಪನ ಅಧಿ
ಅಧಿಕಾರಿಗಳು ಇದುವರೆಗೂ ಮಾಹಿತಿ ಕೊಡ್ತಾ ಇಲ್ಲ. ಆ ವಿಚಾರವಾಗಿ ಏನು ಅನ್ನೋದು ಕೂಡ ಜನಗಳಿಗೂ ಕೂಡ ತಿಳಿತಾ ಇಲ್ಲ ಅಂತ.
ಅದ್ರ ಬಗ್ಗೆ ಬೇರೆ ಮಾಡಿ.
ಸಪ್ರೇಟಾಗಿ
ಅಧಿಕಾರಿಗಳ
ಸರ್, ಅಧಿಕಾರಿಗಳ ನಿರ್ಲಕ್ಷ್ಯ ಏನಾದ್ರು ಇದೆಯಾ ಸರ್ ಇದರಲ್ಲಿ?
ಮಾತಾಡ್ತೀನಿ ಅದಕ್ಕೆ. ನೋಡಪ್ಪ, ಬ್ಲೇಮ್ ಗೇಮ್ is ಭಾಳ ಸುಲಭ, ತಪ್ಪು ಕಂಡು ಹಿಡಿಯೋದಿದೆಯಲ್ಲ, the most easiest thing. Cup ತಪ್ಪು ಕಂಡು ಹಿಡಿಯೋದು, ಚಾಡಿ ಹೇಳೋದು, ಹಾಂ ಇವೆಲ್ಲ ಭಾಳ ಕಿವಿಗೆ ಇಂಪಾಗಿ ಕೇಳ್ತಾ ಇರ್ತದೆ. ತಪ್ಪು ಇಮಿಡಿಯೇಟಾಗಿ ಯಾರ ಮೇಲಾದ್ರು ಕಂಡು ಹಿಡಿಬೋದು. ನೀನು ಕಣ್ಣು ಹಿಂಗೆ ನೋಡ್ತಾ ಇದೆಯಾ ಅಂದರೆ ಇಲ್ಲ, ನೀನು ಹಿಂದಿಂದ ನೋಡ್ತಾ ಇದೆಯಾ ಅಂತ ಹೇಳ್ತಾರೆ, ಹಂಗೆಲ್ಲ ಹೇಳ್ತಾರೆ. ಅದೆಲ್ಲ ಮುಖ್ಯ ಅಲ್ಲ. You look at all positive things.
ಅಲ್ಲ ಸರ್, ನಿಮ್ಗೆ ಏನ್ ಅನ್ಸುತ್ತೆ ಸರ್ ಆ ಪ್ರಕ ಆ ಪ್ರಕರಣದಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ನಾನು ಅಲ್ಲಿ ಕಮ್ ಬ್ಯಾಕ್, ಇವತ್ತು ನಾನು ಡಿಸ್ಕಸ್ ಮಾಡೋಕೆ ಹೋಗಲ್ಲ ಅದನ್ನು.
ಸರ್, ಕಾವೇರಿ ನದಿ ಒತ್ತುವರಿ ಮತ್ತೆ ಅದು ಮಲಿನ ಆಗೋದಕ್ಕೆ ಸಮಿತಿ ರಚನೆ ಮಾಡ್ತೀನಿ ಅಂತ ಹೇಳಿದ್ರಿ. ಕಾವೇರಿ ನದಿ ಒತ್ತುವರಿ ಆಗ್ತಾ ಇರೋದ್ರ ಬಗ್ಗೆ ಮತ್ತೆ ಮಲಿನ ಆಗ್ತಾ ಇರೋದ್ರ ಬಗ್ಗೆ.
ನೋಡಪ್ಪ, ನಾನು ಈಗಾಗಲೇ ಕೆರೆ ತುಂಬಿದಾಗ ಎಲ್ಲ ಡ್ಯಾಮ್, ರಾಜ್ಯದ ಎಲ್ಲ ಡ್ಯಾಮ್ಗಳಿಗೂ ಡ್ರೋನಲ್ಲಿ ಸರ್ವೆ ಮಾಡಿದ್ದೀನಿ. ಡ್ರೋನ್ ಬಿಟ್ಬಿಟ್ಟು ನೀರು ಎಲ್ಲಿವರೆಗೂ ಸ್ಟ್ಯಾಗ್ನೆಂಟ್ ಆಗ್ತದೆ, ನಿಮ್ಮ ಕೆ ಆರ್ ಎಸ್ ತುಂಬಿದಾಗ ಎಲ್ಲ ಅಲ್ಲಿವರೆಗೂ ಮಾರ್ಕ್ ಇದೆ, ಎಲ್ಲ ಒಂದು ಕಡೆಯಿಂದ ಮಾರ್ಕ್. ಮೊನ್ನೆ ತಾನೇ ಚೀಫ್ ಮಿನಿಸ್ಟ್ರು ಲೇಕ್ ಡೆವಲಪ್ಮೆಂಟ್ ಅಥಾರಿಟಿದು ಒಂದು ಮೀಟಿಂಗ್ ಕರೆದಿದ್ರು. ಇಡೀ ರಾಜ್ಯದ ಎಲ್ಲ ಕೆರೆಗಳಿಗೂ ಕೂಡ ಮಾರ್ಕ್ ಮಾಡಬೇಕು ಅಂತ ಡಿಸಿಷನ್ ತೊಗೊಂಡಿದ್ದಾರೆ. ನಮ್ಮ ಆಸ್ತಿ ಎಷ್ಟಿದೆ, ಡ್ಯಾಮ್ ಲ್ಯಾಗ್, ಅದನ್ನೆಲ್ಲ ಮಾರ್ಕ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಸರ್ವೆ ಡಿಪಾರ್ಟ್ಮೆಂಟ್ ಅವ್ರಿಗೂ ಕರೆದು ಹೇಳಿದ್ದೀವಿ, ಡಿ ಸಿ ಸಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಸರ್ವೆ, ರೆವಿನ್ಯೂ ಎಲ್ಲರೂ ಕೂಡ, ಆಮೇಲೆ ಎಲ್ಲರೂ ಕರೆದು ನಾವು ಮಾತಾಡಿದ್ವಿ. ಆ ಕೆಲಸವನ್ನು ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.